Hello, hi, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದಿರಿ, ಸೇಫ್ ಆಗದಿರಿ ಅನ್ಕೊಂಡು ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಇವತ್ತಿನ vlog ಮಚ್ ಅವೇಟೆಡ್ vlog ಅಂತ ನಾ ಹೇಳ್ಬೋದು, because it's my baby shower. So baby shower ನಾವು ಸೆಲೆಬ್ರೇಟ್ ಮಾಡ್ಬೇಕಂತನ ಯು ಎಸ್ ಎ ಇಂತ್ರ ಇಂಡಿಯಾಗೆ ಹೋಗಿದ್ದ. ಎಲ್ಲ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡೋಣ. ಇದೊಂದು ಖುಷಿಯಾಗಿರೋ ನ್ಯೂಸ್. ಎಲ್ಲರ ಜೊತೆ ಸೆಲೆಬ್ರೇಟ್ ಮಾಡಿದ್ರನ ಇನ್ನೂ ಖುಷಿ ಆಗ್ತೈತಿ ನಮಗೆ. ಸೊ ಇಲ್ಲಿ ಫಸ್ಟ್ ಈಗ ಮನ್ಯಾಗ ಎಲ್ಲ ರಿಚುವಲ್ಸ್ ಮುಗಿಸ್ಕೊಂಡು ನಾವು ಒಂದು ಹಾಲ್ ಬುಕ್ ಮಾಡಿದ್ವಿ, ಅಲ್ಲಿ ಹೋದ್ವಿ ಆಮೇಲೆ. ಸೊ ಇದು ಬೆಳಿಗ್ಗೆ ನಾವು ಜಲ್ದಿ ಎದ್ದಿದ್ವಿ ಎಲ್ಲರೂ. ಒಂದು ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಸಿಕ್ಸ್ ಥರ್ಟಿಗೆ ಅಂದ್ರೆ ಪ್ರೋಗ್ರಾಮ್ ಸ್ಟಾರ್ಟ್ ಆತ. ಎಲ್ಲರೂ ನನಗೆ ಫಸ್ಟ್ ಎಣ್ಣೆ ಹಚ್ಚಾತಾರ, ಆಮೇಲೆ ಅರ್ಶಿನ ಹಚ್ಚಾತಾರ. ಬೇಸಿಕಲಿ ಎಣ್ಣೆ ಸ್ನಾನ ಮಾಡಿಸ್ತಾರೆ ನಂಗೆ ಈ ದಿನ. ಆಮೇಲೆ ಆರತಿ ಮಾಡ್ತಾರೆ. ಅದಾದಮೇಲೆ ಮನ್ಯಾಗ ಒಂದು ಸಣ್ಣದು ಫಂಕ್ಷನ್ ಮಾಡಿದ್ರು. ನಾವು ಹಾರ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ, ನಾನು ಪ್ರಶಾಂತ್ ಆಗಿರ್ಬೋದು. ಆಮೇಲೆ ಲಂಚ್ ಅರೇಂಜ್ಮೆಂಟ್ ಮಾಡಿದ್ವಿ ಹಾಲ್ದಾಗ. ಸೊ ರೆಡಿಯಾಗಿ ಅಲ್ಲಿ ಹೋಗ್ತೇವೆ. ನೀವು ಒಂದೊಂದಾಗಿನ ನೋಡ್ತೀರಿ ನಾ ಹೆಂಗೆ ರೆಡಿ ಆದೆ. ಆಮೇಲೆಲ್ಲ ಫನ್ ಎಲಿಮೆಂಟ್ಸ್ ಇರ್ತಾವೆ. ಭಾಳ ಅಂದ್ರೆ ಭಾಳ ಮಜಾ ಬಂತ, because ಎಲ್ಲ ರಿಲೇಟಿವ್ಸ್ ಜೊತೆ ಕೂಡಿ ಸೆಲೆಬ್ರೇಷನ್ ಮಾಡೋದು ಅದು ಒಂದು ಮಜಾನ ಬ್ಯಾರೆ. ಅದು ಫೈವ್ ಇಯರ್ಸ್ ಆದಮೇಲೆ ನಾವು ಸೆಲೆಬ್ರೇಟ್ ಮಾಡತ್ತಿದ್ವಿ ಎಲ್ಲರೂ. ಆ್ಯಂಡ್ ಲಾಸ್ಟಿಗೆ ನಮ್ಮ ಪಪ್ಪ ಹಚ್ಚಿದ್ರು ನಮಗೆ ನನಗೆ ಅರಿಶ್ ಫಸ್ಟ್ ಎಣ್ಣೆ ಹಚ್ಚಿ, ಅರಿಶಿನ ಹಚ್ಚಿ, ಅಕ್ಕಿ ಕಾಳು ಹಾಕಿ ಆರತಿ ಮಾಡ್ತಾರೆ. ಅದ ಆಮೇಲೆ ನಾನು ಎರಡು ಸಾರಿ ಚೇಂಜ್ ಮಾಡಿದೆ. ಮನ್ಯಾಗ ಒಂದು ಸೀರೆ ಉಟ್ಕೊಂಡಿದ್ದೆ, ಹಾಲಿಗೆ ಹೋದ್ಮೇಲೆ ಮೇಕಪ್ ಆರ್ಟಿಸ್ಟನ್ನು ಬುಕ್ ಮಾಡಿದ್ದೆ. ಅವರು ಭಾಳ ಅಂದ್ರೆ ಭಾಳ ಚಂದ ಮೇಕಪ್ ಮಾಡಿದ್ರು ನನಗೆ. ಜಸ್ಟ್ ಒನ್ ಅವರ್ ಟೈಮ್ ಇತ್ತು. ಒನ್ ಅವರ್ದಾಗ ಹೇರ್ ಸ್ಟೈಲ್ ಮಾಡಿ ರೆಡಿ ಮಾಡಿದರು ನಂಗೆ. ಆ್ಯಂಡ್ ಇದು ನಮ್ಮ ಪ್ರೀತಿಯ ರಾಜಿ ಆಂಟಿ. ಸೊ ಅವರು ನಂಗೆ ಸೀರೆ ಉಡ್ಸಾತಿದ್ರು, ನಂಗೆ ಹೆಲ್ಪ್ ಮಾಡಾತಿದ್ರು. ಅವ್ರದ್ದು ಬ್ಯೂಟಿ ಪಾರ್ಲರ್ ಐತಿ ಹುಬ್ಳಿದಾಗ, ಶೈನ್ ಬ್ಯೂಟಿ ಪಾರ್ಲರ್ ಅಂತ ಹೇಳಿ. ಪ್ಲೀಸ್ ಕಾಂಟ್ಯಾಕ್ಟ್ ಹರ್, ನಾ ಡೀಟೇಲ್ಸ್ ಸ್ಕ್ರೀನ್ ಮೇಲೆ ಹಾಕಿರ್ತೇನೆ. ಸೊ ಅವ್ರು ನಂಗೆ ಸಾರಿ ಎಲ್ಲ ಉಡ್ಸಾತಿದ್ರು. ಆ್ಯಂಡ್ ಈ ಸಾರಿ ನಾನು ಚಿಕ್ಕಪೇಟೆದಾಗ ತೊಗೊಂಡಿದ್ದು, ಬ್ಯಾಂಗ್ಳೂರ್ದಾಗ. ಆಮೇಲೆ ಅದಕ್ಕೇನು ವರ್ಕ್ ಮಾಡ್ಸೇನಿ ಬ್ಲೌಸಿಗೆ, ಧಾರವಾಡದಾಗ ಮಾಡಿಸಿದೆ. ಜಸ್ಟ್ ಒಂದು ಫಿಫ್ಟೀನ್ ಡೇಸ್ದಾಗ ಕೊಟ್ಟರು ನಂಗೆ. ಭಾಳ ಡೀಟೇಲಾಗಿ ಚಂದಾಗಿ ಮಾಡ್ಯಾರ ವರ್ಕ್, ಭಾಳ ಇಷ್ಟ ಆತು ನಂಗೆ. ಸೊ ನಾನು ಈ ಥರ ರೆಡಿ ಆದೆ. ಆಮೇಲೆ ಅಮ್ಮ ನನ್ಗೆ ಹೂ ಮುಡ್ಸಾತಿದ್ರು. ಸೊ ಇವೆಲ್ಲ ಮೂಮೆಂಟ್ಸನ್ನು ಕ್ಯಾಪ್ಚರ್ ಮಾಡ್ಕೊಳಂಗೆ ನಂಗೆ ಭಾಳ ಇಷ್ಟ ಆಗ್ತೈತಿ, because U S ಎದಾಗ ಇದೆಲ್ಲ ಮಿಸ್ ಮಾಡ್ಕೊತಿರ್ತೇವಿ. ಇಂಡಿಯಾಗೆ ಹೋದ್ಮೇಲೆ ಎಷ್ಟು ಚಲೋ ಅನಿಸ್ತೈತಿ. ಸೊ ನಾನೆಲ್ಲ ಕಂಪ್ಲೀಟಾಗಿ ರೆಡಿ ಆದೆ. ಇದು ನಮ್ಮ ಮನೆಯ ದೇವ್ರ ಮನೆ.
ಎಷ್ಟು ಚಂದ ಪೂಜೆ ಮಾಡ್ಯಾರ ನೋಡ್ರಿ, ಫುಲ್ ಹೂವಿನ ಅಲಂಕಾರ ಮಾಡ್ಯಾರ. ಆಮೇಲೆ ಬಳಿ ಇಟ್ಟಾರಲ್ಲ, ಹಸಿರು ಕಲರ್ ಬಳಿ, ಅದು ನನಗೆ ಹಾಕ್ತಾರ, ನಮ್ಮ ಆಂಟಿ ಹಾಕ್ತಾರ. ಆಮೇಲೆ ನೀವು ನೋಡ್ತೀರಿ. ಸೊ ಇದು ನಮ್ಮ ಮನೆ, ದೇವ್ರ ಮನೆ, ಎಲ್ಲ ದೇವ್ರನ್ನ ಇಟ್ಟು ಚಂದಾಗಿ ಅಲಂಕಾರ ಮಾಡಿದ್ರು. ಬೆಳಿಗ್ಗೆ ಎದ್ಕೊಳ್ಳೆ ಪಪ್ಪ ಮತ್ತು ಮಮ್ಮಿರಿ ಸೇರಿ ಪೂಜೆ ಮಾಡಿದ್ರು. ಸೊ ನಾನು ಕಂಪ್ಲೀಟಾಗಿ ರೆಡಿ ಆದಮೇಲೆ ಫೋಟೋಗ್ರಾಫರ್ ನಾನು ಸ್ವಲ್ಪ ಫೋಟೋಸ್ ತೊಗೊಳತ್ತಿದ್ರ. ನಿಮಗೆ ಗೊತ್ತು, ಫಂಕ್ಷನ್ಸ್ದಾಗಂತರೂ ಎಷ್ಟೆಲ್ಲ ಕೆಲಸ ಇರ್ತೈತಿ, ಫೋಟೋಸ್ ತೊಗೊಳಕ್ಕೆ ಟೈಮ್ ಇರಂಗಿಲ್ಲ ಆಮೇಲೆ. ಸೊ ಅದಕ್ಕೆ ಫಸ್ಟಿಗೆ ಒಂದು ಎರಡು ಮೂರು ಪಿಕ್ಚರ್ಸ್ ತೊಗೋತೇನಿ ಅಂದ್ರೆ ಅವ್ರು. ಆ್ಯಂಡ್ ಫ್ರೆಶ್ ಕಾಣತ್ತಿದ್ದೆ ನಾನು. ಆ್ಯಂಡ್ ಫೋಟೋಗ್ರಾಫರ್ ಆಗಲಿ, ಮೇಕಪ್ ಆರ್ಟಿಸ್ಟ್ ಆಗಲಿ, ಮೆಹಂದಿ ಆರ್ಟಿಸ್ಟ್ ಆಗಲಿ, ಎಲ್ಲ ನಾನು ಬುಕ್ ಮಾಡಿದ್ದೆ. ಎಲ್ಲ ಇನ್ಸ್ಟಾಗ್ರಾಮ್ದಾಗ ಹುಡುಕಿದ್ದೆ ನಾನು, ಎಲ್ಲ ಬೆಲ್ಗಮ್ದವ್ರ ಎಲ್ಲರೂ ಚಲೋ ಇದ್ರು. ಫಸ್ಟ್ ಟೈಮ್ ನಾನು ಸರ್ವಿಸ್ ತೊಗೊಂಡಿದ್ದೆ ಎಲ್ಲಾರ ಕಡೆ, but they were all up to the point. Photographer ಆಗಿರ್ಬೋದು, ಸಿನಿಮ್ಯಾಟಿಕ್ ವೀಡಿಯೋ ಅಂತೂ ಭಾಳ ಅಂದ್ರೆ ಭಾಳ ಚಂದ ಮಾಡಾನ. ನೆಕ್ಸ್ಟ್ ಅಪ್ಲೋಡ್ ಮಾಡ್ತೇನೆ ನಾನು ಯೂಟ್ಯೂಬ್ದಾಗ. ಸೊ ನಂಗೆ ಒಂದು ಖುಷಿ ಐತಿ, ನಾನು ಎಲ್ಲಾರನ್ನೂ ಹುಡುಕಿದ್ದೆ, ನಾನಾಗೆ ಹುಡುಕಿದ್ದೆ, ಅವ್ರು ಎಲ್ಲರೂ ಚಲೋ ಇದ್ರು, ಭಾಳ ಚಲೋ ಸರ್ವಿಸ್ ಕೊಟ್ರು. ಆ್ಯಂಡ್ ನಾನು ಡೀಟೇಲ್ಸ್ ಬೇಕಂದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ, ನಾನು ಅವ್ರದ್ದು ಕಾಂಟ್ಯಾಕ್ಟ್ ಕಳಿಸ್ತೇನೆ ನಿಮ್ಮೆಲ್ಲರಿಗೂ. ಸೊ ಇಲ್ಲೇ ಬಳಿ ಶಾಸ್ತ್ರ ನಡ್ದೈತಿ. ಫಸ್ಟ್ ಈಗ ನಮ್ಮ ಆಂಟಿ ನಂಗೆ ವಿಭೂತಿ ಹಚ್ಚಿದ್ರ, ಅದಾದ್ಮೇಲೆ ಹಸಿರು ಬಳಿ ಹಾಕಾಕತ್ತಾರ. ಅದು ಒಂದೇನೋ ಟ್ರೆಡಿಷನ್ ನಮ್ಮ ಕಡೆ ಹಸಿರು ಬಳಿ ಹಾಕೋಣದ, ಮದ್ವಿದಾಗೂ ಹಾಕೋತೇವಿ ಆ್ಯಂಡ್ ಇಲ್ಲೇ ಕುಬಸ್ದಾಗೂ ಹಾಕೊಳತೇನಿ ನಾನು. ಆ್ಯಂಡ್ ನಂಗೆ ಪರ್ಸ್ನಲಿ ಭಾಳ ಸೇರ್ತೈತಿ ಹಸಿರು ಬಳಿ ಹಾಕೊಳಕ, ಎಷ್ಟು ಲಕ್ಷಣ ಕಾಣ್ತೈತಿ ಅದು ಸಾರಿ ಮ್ಯಾಲೆ. So I was enjoying throughout and photo poses ಮಾಡಾತಿದ್ವಿ, video poses ಮಾಡಾತಿದ್ವಿ. ಆಮೇಲೆ ಮನೆ ಫುಲ್ ಗಲಿಬಿಲಿ ಗಲಿಬಿಲಿ ಅನ್ನತೈತೆ, ಎಲ್ಲ ರಿಲೇಟಿವ್ಸ್ ಇದ್ರು. It was very nice moment.
ಇಲ್ಲ ಇಲ್ಲ, ಕಾಲೀಗ ನಿಮ್ದು ಕೂಸು ಹುಟ್ಟೋವರೆಗೂ. Thank you. ಒಂದು ವಸ್ತ್ರ ಒಂದು ಕೊಡ್ರಿ, ಕಾಲು ವಸ್ತ್ರ ಇಲ್ಲೇ ಐತೆ ತೋರಿ.
Sorry. ಕರೆದ್ರ ಮಾಮಿ ನಂಗೆ. ಸೊ ನಮ್ಮ ಕಡೆದು ಇನ್ನೊಂದು ಪದ್ಧತಿ ಹೇಳ್ತೇನೆ, ಕುಬಸ್ದಾಗ ಏನು ಮಾಡ್ತಾರಂತ ಹೇಳಿ. ಸೊ ಆ್ಯಕ್ಚುಲಿ ಇಲ್ಲೇ ಲಿಂಗು ಕಟ್ಟಾಕತ್ತಾರ. ಅಂದ್ರೆ ಪಾಪು ನನ್ನ ಹೊಟ್ಟಿದಾಗ ಇದ್ದಾಗ ಅದಕ್ಕೆ ಲಿಂಗು ಕಟ್ತಾರ. ಅದಕ್ಕಂತನ ಸಪ್ರೇಟ್ ಲಿಂಗು ತಂದಿರ್ತೀವಿ. ಅದನ್ನು ಇಲ್ಲೇ ನಮ್ಮ ಮಾಮ ಪೂಜೆ ಮಾಡಾತಾರ. ಅಂದ್ರೆ ಪ್ರಶಾಂತ್ ಅವ್ರ ಮಾಮ ಇವರು, ಅವ್ರ ಹೆಸರು ಬಸು ಮಾಮ ಅಂತ. ಸೊ ಬಸು ಮಾಮ ಮತ್ತು ಶಿವಲೀಲಾ ಮಾಮಿ ನನಗೆ ಲಿಂಗು ಕಟ್ಟಾತಿದ್ರು ಪಾಪುಗ.
ಸೊ ಅದನ್ನು ನಾವು ಯು ಎಸ್ ಎಗೆ ತೊಗೊಂಡು ಬಂದಿದ್ವಿ, ಇಲ್ಲೇ ಪೂಜೆ ಮಾಡಿದ್ವಿ ತಂದು. ಅದಾದಮೇಲೆ ಪಾಪು ಸ್ವಲ್ಪ ದೊಡ್ಡವ ಆದಮೇಲೆ ಆ ಲಿಂಗು ಕಟ್ಕೊಂಡು, ಇಲ್ಲ ಅಂದ್ರೆ ಡೈಲಿ ಪೂಜೆ ಮಾಡ್ಕೋತಾರ, ಲಿಂಗ್ ಪೂಜೆ ಅಂತಾರ ನಮ್ಮ ಕಡೆ. ಸೊ ಲಿಂಗ್ ಪೂಜೆ ಮಾಡ್ಕೋತಾರ. ಸೊ ನನ್ನ ಕೈ ಕಟ್ಟಾತಾರ, ಹೊಟ್ಟಿಗೆಲ್ಲ ಪೂಜೆ ಮಾಡಿದ್ರ ಹೊಟ್ಟಿನ ಮುಟ್ಟಿಸಿ ಕೈಗೆ ಕಟ್ಟಾಕತ್ತಾರ ಅದನ್ನು. ಸೊ ಇದು ನಮ್ಮ ಕಡೆ ಪದ್ಧತಿ. ಸೊ ಲಿಂಗ್ ಪೂಜೆ ಎಲ್ಲ ಆದಮೇಲೆ ನನಗೂ ಪ್ರಶಾಂತಿಗೂ ಇಬ್ಬರಿಗೂ ಕುಂದರ್ಸಿ ದೊಡ್ಡವರೆಲ್ಲರೂ ಆರತಿ ಮಾಡ್ತಾರ. ಅವ್ರದ್ದು ಆಶೀರ್ವಾದ ನಮ್ಮ ಮ್ಯಾಲೆ ಕೊಡ್ತಾರ, ನಮ್ಮ ಪಾಪು ಮ್ಯಾಲೆ ಕೊಡ್ತಾರ. ಆಮೇಲೆ ನಾವಿಬ್ಬರು ಹಾರ ಎಕ್ಸ್ಚೇಂಜ್ ಮಾಡ್ಕೋತೇವಿ, ನಾನು ಪ್ರಶಾಂತ್. ಅದಾದಮೇಲೆ ನಮ್ಮ ಮನಿಂತ್ರ ಏನೇನು ಕರ್ಚಿಕಾಯಿ ಆಗಲಿ, ಹುರಕ್ಕಿ ಹೋಳ್ಗೆ, ಚಕ್ಲಿ ಎಲ್ಲ ತೊಗೊಂಡು ಬಂದಿದ್ರು. ಅವನ್ನೆಲ್ಲ ಟೇಬಲ್ ಮೇಲೆ ಅರೇಂಜ್ ಮಾಡಿ ಇಡ್ತಾರ. ಸೊ ಅದೆಲ್ಲ ರಿಚುವಲ್ಸ್ ನೀವು ನೋಡ್ತೀರಿ.
ಏ ಹಂಗಾರ ಅಲ್ರಿ, ನಮ್ಮಲ್ಲಿ ಯಾರು ತೆಗ್ದಿಲ್ರಿ? ಧಾರವಾಡದವ್ರು ನಮ್ಮಲ್ಲಿ ಹಣ ಹಾಕಿ ಯಾರು ತೆಗ್ದಿಲ್ಲ.
ಇಪ್ಪತ್ತು ಒಂದು ಇಪ್ಪತ್ತದು ಆಗಿರ್ಬೇಕು ನೋಡ್ರಿ, ಇಪ್ಪತ್ತು
ಏ ಇಲ್ರಿ, ಅವಾಗಂತೂ ನಮ್ಗೆ ಗೊತ್ತಾಗ್ತಿತ್ತು, ಯಾಕಂದ್ರೆ ನಮ್ಮ ಊರಾಗ.
मैम पकड़ के देखो इधर।
ಮೇಡಮ್ ಮೇಡಮ್ ಸ್ವಲ್ಪ ಹಿಡ್ಕೋರಿ, ದಂಡಿ ಸ್ವಲ್ಪ ಹಿಡ್ದಲ್ಲ ನೋಡ್ರಿ ಎಲ್ಲರೂ. ಅಲ್ಲಿ ನೋಡ್ರಿ ಎಲ್ಲರೂ ಆ ಕ್ಯಾಮ್ರಾ
ಅಲ್ಲಿ ನೋಡ್ರಿ.
मैम यहाँ पे देखना है सबको, ಇಲ್ಲಿ ನೋಡ್ರಿ ಎಲ್ಲರೂ।
ಎಲ್ಲರೂ ಆ ಕ್ಯಾಮ್ರಾ ನೋಡ್ರಿ.
स्माइल स्माइल कैंडिड। सर एक मिनट, सर एक मिनट। नहीं नहीं, फोटो बाद में लेंगे ना। Smile, nice nice. Yes, थोड़ा होल्ड कीजिए, एक, एक दूसरे को देखिए।
ಹೀಗೆ ಬೆನ್ನ ಮಾಡಿ ನಡೆಯಂಗಾಗೈತೆ.
ಅಕ್ಕ ಅನ್ನಾಗ ನೋಡ್ರಿ, ಅನ್ನಾಗ ನೋಡ್ರಿ, ಫೇಸ್ ಟು ಫೇಸ್. ಹಾಂ, ಸ್ಮೈಲ್.
ಹಸಿರು ಕಡ್ಡಿ.
ಓಕೆ ಅಕ್ಕ, ಈಗ ನೀವು ಹಿಡೀರಿ ಮಾಲಿ.
ತಿಂಗಳೆರಡು ತುಂಬಿ ಹೋದ ಬಾಲ ಮಡಿಲಲ್ಲಿ ಮೂಡಿ ಬಂತ, ತಿಂಗಳೆರಡು ತುಂಬಿ ಹೋದ
ಹಾಂ, ಫೇಸ್ ಟು ಫೇಸ್ ನೋಡ್ರಿ.
यहाँ यहाँ देखते हुए करना है मैम, और एक बार ले लीजिए वो सेंटर चारों उनको देख के करना है यहाँ पे।
ಬಿಳಿಯ ಬಿಳಿಯ ಜೋಳದ ರೊಟ್ಟಿ ಎಳೆಯ ಜವಳಿ ಕಾಯಿ ಪಲ್ಯ, ಬಿಳಿಯ ಜೋಳದ ರೊಟ್ಟಿ ಎಳೆಯ ಜವಳಿ ಕಾಯಿ ಪಲ್ಯ, ಮಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೈತ್ರಿ, ಮಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೈತ್ರಿ. ಎಳ್ ಎಳ್ ಹಚ್ಚಿದ ಸಜ್ಜಿ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಎಣ್ಣೆ ಬದನಿಕಾಯಿ ಪಲ್ಯ, ಮ ಹೊಳೆದಂಟಿ ಮ್ಯಾಲ ಕುತ್ಕೊಂಡು ಬಾಲನ ಭಾವಕ್ಕಾಗಿ ಜೀವ ಬಯಸೈತ್ರಿ, ಕಂದನ ಬಯಕೆಗಾಗಿ ಬಯಸಂಗ. ಮಂಗಳಾರತಿ ತಂದು ಬೆಳಗಿರಿ ಅಂಗಣೆಯ ಶ್ರೀ ಗೌರಿಗೆ. ನೀವು ಹಾಕ್ರಿ, ಇವಟ್ ಹಾಕ್ರಿ. ಬಂಗಾರದ ತಾಟಿನೊಳು ಶೃಂಗಾರ ಜ್ಯೋತಿಯ ಪಿಡಿದು, ಬಂಗಾರದ ತಾಟಿನೊಳು ಶೃಂಗಾರ ಜ್ಯೋತಿಯ ಪಿಡಿದು, ಮಂಗಳಾಂಗಿಗೆ ಮಲ್ಲಿಗೆ ಹೂವಿನ ನಲ್ಮೆಯ.
ತಡಿ ತಡಿ, ಸರಿ, ಇಲ್ಲಿ ವಿಡಿಯೋ ಮಾಡ ನಿಂದ್ರ.
ಆರಾಮ್ರಿ? ಹಾ, ಆರಾಮ್. ಆದ್ಯ ಆರಾಮ್ರಿ?
ಅವ್ರ ಹೆಸರು ನೆನ್ಪಿಟ್ಟಿದ್ದಿಲ್ಲ ನೀನು?
ಫೋನ್ನಾಗ ಮಾತಾಡ್ತಿ, ಇಲ್ಲಿ ಮಾತಾಡಂಗಿಲ್ಲ ನೀನು.
Okay, ready.
Yes, ready. Camera ನೋಡಿ, ಸ್ಮೈಲ್.
ಸರ್, ಸ್ವಲ್ಪ ಕ್ಲೋಸ್ ಆಗಿ.
ಅಲ್ಲೇ ಒಳಗೆ ಬರ್ರಿ. ಹಾ, ಇವಾಗ ಈ ಕಡೆ ನೋಡಿ. ಹಾಂ, ಈ ಕಡೆ ನೋಡಿ, ಕ್ಯಾಮ್ರಾ ನೋಡಿ, ಸ್ಮೈಲ್. ರೈಟ್, ಕಣ್ಣು ಮುಚ್ಚಿಬಿಡಿ madam. Ready, smile. Thank you.
ಇಲ್ವಂದ್.
Yes, ready, smile.
So ಮನ್ಯಾಗಿಂದೆಲ್ಲ function ಮುಗಿಸಿ, ರಿಚುವಲ್ ಮುಗಿಸಿ ಫೈನಲಿ ಹಾಲಿಗೆ ಬಂದ್ವಿ. ಸೊ ಒನ್ ಹನ್ನೆರಡೂವರೆ ಒನ್ ಓ ಕ್ಲಾಕಿಗೆ ಎಲ್ಲ ಗೆಸ್ಟಿಗೆ ಕರೆದಿದ್ವಿ. ಲಂಚ್ ಅರೇಂಜ್ಮೆಂಟ್ ಮಾಡಿದ್ವಿ. ಆ್ಯಂಡ್ ಡೆಕೋರೇಷನು ಎಷ್ಟು ಚಂದಾಗಿತ್ತು, ಸಟಲ್ ಆಗಿತ್ತು ಡೆಕೋರೇಷನ್. ಆಮೇಲೆ ಒಂದು ವೀಡಿಯೋ ಹಾಕಿರ್ತೇನೆ. ಆ್ಯಂಡ್ ಇವರೆಲ್ಲ ನಂದು ಫ್ರೆಂಡ್ಸಿಂದ ಪೇರೆಂಟ್ಸ್, ಯು ಎಸ್ ಎದಾಗ ನಂದು ಏನು ಕ್ಲೋಸ್ ಫ್ರೆಂಡ್ಸ್ ಅದಾರ, ಅವ್ರ ಪೇರೆಂಟ್ಸ್ ಎಲ್ಲರೂ ಕರೆದಿದ್ವಿ. ಎಲ್ಲರೂ ಬೆಲ್ಗಮ್ದಾಗ ಇರ್ತಾರ. ಸೋ ಸ್ವೀಟ್ ಆಫ್ ದೆಮ್, ಎಲ್ಲರೂ ಬಂದಿದ್ರು, ಅವ್ರು ಬ್ಲೆಸ್ಸಿಂಗ್ ಕೊಟ್ರು ನಮ್ಗೆ. ಸೊ ಎಲ್ಲರೂ ಗೆಸ್ಟ್ ಒಬ್ಬೊಬ್ರಾಗಿನ ಬಂದು ನಮಗೆಲ್ಲ ಬ್ಲೆಸ್ಸಿಂಗ್ ಕೊಡಾತಿದ್ರ, ಫೋಟೋಸ್ ತೊಗೊಳತಿದ್ವಿ, ವೀಡಿಯೋಸ್ ಮಾಡಾತಿದ್ವಿ. And it was a very nice moments. ಎಲ್ಲರ ಜೊತೆನೂ ಚಲೋ ಅನ್ಸಾತಿತ್ತ. ಆ್ಯಂಡ್ ಮೇಕಪ್ ಆರ್ಟಿಸ್ಟು ನಂಗೆ ಭಾಳ ಚಂದ ರೆಡಿ ಮಾಡಿದ್ಲ. ಆ್ಯಂಡ್ ಟೈಮ್ ಭಾಳ ಅಂದ್ರೆ ಭಾಳ ಕಡ್ಮೆ ಇತ್ತು ನಮ್ಮ ಕಡೆ, because ಮನ್ಯಾಗಿನ ಫಂಕ್ಷನ್ ಮುಗಿಸಿ ಇಲ್ಲಿ ಬರೋಷ್ಟಿಗೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಜಸ್ಟ್ ನನ್ನ ನಮ್ಮ ಕಡೆ ಒನ್ ಅವರ್ ಇತ್ತು. ಬಟ್ ಒನ್ ಅವರ್ದಾಗ ಎಲ್ಲ ಮೇಕಪ್ ಮಾಡಿ, ಹೇರ್ ಸ್ಟೈಲ್ ಮಾಡಿ, ಸಾರಿ ಡ್ರೇಪಿಂಗ್ ಮುಂಚೆನ ಮಾಡಿದ್ಲ. ನಾನು ಪ್ರೀವಿಯಸ್ ಡೇನ ಹೋಗಿ ಸಾರಿ ಕೊಟ್ಟಿದ್ದೆ ಆಕಿಗೆ. ಸೊ ಸಾರಿ ಡ್ರೇಪಿಂಗ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ಲ, ಅದಕ್ಕೆ ಈಸಿ ಆತ ನಮಗೆ.
ರೆಡಿ ಆಗಾಕ. ಸೊ ನೀವು ನೋಡ್ಬೋದು, ಎಲ್ಲ ರಾ ಕ್ಲಿಪ್ಪಿಂಗ್ಸ್ ಹಾಕಿರ್ತೇನೆ ಮುಂದೆ, because ನಾನು ಭಾಳ ಮಾತಾಡಿದೆ ಅಂದ್ರೆ ನಿಮಗೂ ಬೋರ್ ಆಗ್ತೈತಿ. ಸೊ ಸ್ವಲ್ಪ ರಾ ಕ್ಲಿಪ್ಪಿಂಗ್ಸ್ ಹಾಕಿರ್ತೇನೆ, ನೋಡ್ರಿ ಯಾರ್ಯಾರೆಲ್ಲ ಬಂದಿದ್ರು, ಹೆಂಗಿತ್ತು ನಮ್ಮ ಬೇಬಿ ಶವರ್ ಅಂತ. So yeah.
बात करो अभी.
ಸೊ ನೀವು ಅನ್ಕೋತಿರ್ಬೋದು ಏನು ನಡೆಯಾತೈತಪ್ಪ ಇಲ್ಲೇ ಅಂತ. ಆ್ಯಕ್ಚುಲಿ ನಾನು ಫೋಟೋಗ್ರಾಫರಿಗೆ ಹೇಳಿದ್ದೆ, ನಂಗೆ ಒಂದು ಸಿನಿಮ್ಯಾಟಿಕ್ ವೀಡಿಯೋ ಬೇಕು, ನಂಗೆ ಹೋಲ್ ಬೇಬಿ ಶವರ್ ಕವರ್ ಇರ್ಬೇಕು ಅದ್ರಾಗ, because ಆಮೇಲೆ ನೋಡ್ಬೋದಲ್ಲ, ಮೆಮೊರೀಸ್ ಇರ್ತೈತಿ. ಏನಾರ ಬೇಜಾರಾದಾಗ ಸಿಕ್ಸ್ ಮಿನಿಟ್ಸಿನ ವೀಡಿಯೋ ನೋಡಿಬಿಟ್ರೆ ಗೊತ್ತಾಗ್ತೈತಿ, ಓಕೆ ನಮ್ಮ ಬೇಬಿ ಶವರ್ದಾಗ ಇದ್ದಿದ್ದು ಇದ್ದಿದ್ದಾಗಿತ್ತು, ಇವರೆಲ್ಲರೂ ಬಂದಿದ್ರು. ಸೊ ಎಲ್ಲ ಮೆಮೊರೀಸ್ ಇರ್ತೈತಿ. ಆ್ಯಂಡ್ ಇವೆಲ್ಲ ನಾನು ಅಮೆಝಾನ್ದಾಗ ಆರ್ಡರ್ ಮಾಡಿದ್ದೆ. ಮಾಮ್ ಟು ಬಿ ಆಗಿರ್ಬೋದು, ಡ್ಯಾಡ್ ಟು ಬಿ, ಮೌಸಿ ಟು ಬಿ. ಸೊ ಏನೋ ಕ್ರಿಯೇಟಿವ್ ಅನ್ನಿಸ್ತ, ಚಲೋ ಅನ್ನಿಸ್ತ ನಂಗೆ. ಸೊ ಅದನ್ನು ಆರ್ಡರ್ ಮಾಡಿದ್ದೆ. ಅವೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಳತ್ತಿದ್ವಿ. ಭಾಳ ಅಂದ್ರೆ ಭಾಳ ಚಲೋ ಬಂದೈತಿ ಸಿನಿಮ್ಯಾಟಿಕ್ ವೀಡಿಯೋ. ನೆಕ್ಸ್ಟ್ ಅಪ್ಲೋಡ್ ಮಾಡಿರ್ತೇನೆ. ಆಲ್ರೆಡಿ ನಾನು ಇನ್ಸ್ಟಾಗ್ರಾಮ್ದಾಗ ನಾನು ಅಪ್ಲೋಡ್ ಮಾಡೇನಿ, ಹೋಗಿ ಚೆಕ್ ಮಾಡ್ಬೋದು ನೀವು. ಮೇಘಾ ಹಿರೇಮಠ ಅಂತ ಹ್ಯಾಂಡಲ್ ನೇಮ್ ಐತಿ. ಆ್ಯಂಡ್ ಇವ್ರು ನನ್ನ ಪ್ರೀತಿಯ ರಾಜಿ ಆಂಟಿ. ಸೊ ಎಲ್ಲರಿಗೂ ಅಮ್ಮ ಹೇಳಿದ್ರು ಮೈಸೂರು ಸಿಲ್ಕ್ ಸ್ಯಾರಿ ಹಾಕೋರಿ ಅಂತ. ಅಮ್ಮ ಹಾಕ್ಕೊಂಡಿದ್ರು, ರಾಜಿ ಆಂಟಿ ಹಾಕ್ಕೊಂಡಿದ್ರು, ನಮ್ಮ ಇನ್ನೊಂದು ದೊಡ್ಡಮ್ಮ ಹಾಕ್ಕೊಂಡಿದ್ರು. ಸೊ ಅವ್ರು ಎಲ್ಲರೂ ನಾಲ್ಕು ಜನ ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಂಡಿದ್ರು. It looks very nice. Mysore silk ಏನೋ ಒಂದು ಭಾಳ ಎದ್ದು ಕಾಣ್ತೈತಿ, ಚಂದ ಕಾಣ್ತೈತಿ, ರಿಚ್ ಕಾಣ್ತೈತಿ ಅಂತ ಹೇಳ್ಬೋದು. ಆ್ಯಂಡ್ ಇದು ಕಂಪ್ಲೀಟ್ ನಮ್ದು ಫ್ಯಾಮಿಲಿ ಪಿಕ್ಚರ್ ತೊಗೊಳತ್ತಿದ್ವಿ. ಪ್ರಶಾಂತ್ ಅವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಎಲ್ಲರೂ ಜೊತೆಯಾಗಿ ಬೇಬಿ ಶವರ್ ಮಾಡಿದ್ವಿ. ಭಾಳ ಮನ್ಸಿಗೆ ಖುಷಿ ಅನ್ನಿಸ್ತ. ನೀವು ಹೆಂಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾತ ಅಂತ ಹೇಳಿ. ಸೊ ನೀವು ಡೆಕೋರೇಷನ್ ನೋಡ್ತಿರ್ಬೋದು, ಹಿಂದೆ ವೈಟ್ ಫ್ಲವರ್ಲೇ ಮಾಡಿದ್ರ. ಆ್ಯಂಡ್ ನಂಗೆ ಭಾಳ ಸಟಲ್ಲ ಬೇಕಿತ್ತು, ನಂಗೆ ಭಾಳ ಹಿಂಗೆ ಗ್ರ್ಯಾಂಡು ಬ್ಯಾಡ ಆಯ್ತು, just subtle and very classy ಆಗಿತ್ತು. ಸೊ ಇಲ್ಲೇ ನಾವು ಫೋಟೋಶೂಟಿಗೆ ಬಂದ್ವಿ. ಎಲ್ಲ ಪ್ರೋಗ್ರಾಮ್ ಮುಗೀತು, ಊಟ ಮಾಡಿದ್ವಿ. ಸೊ ಫೋಟೋಗ್ರಾಫರ್ ಅಂದ, ನಿಮ್ದು ಕಪಲ್ ಫೋಟೋಶೂಟ್ ಮಾಡೋಣ, ಸ್ವಲ್ಪ ಸಿನಿಮ್ಯಾಟಿಕ್ ಕ್ಲಿಪ್ಸ್ ತೊಗೊಳೋಣ ಅಂತ. ಸೊ ಅದನ್ನು ಇಲ್ಲಿ ಮಾಡಾತ್ತೇವಿ. ಖರೆ ಹೇಳ್ಬೇಕಂದ್ರೆ ಈ ಫೋಟೋಶೂಟ್ದಾಗ ನನಗೆ ಒಟ್ಟ ಅಂದ್ರೆ ಒಟ್ಟ ಎನರ್ಜಿ ಇರಲಿಲ್ಲ. I was drained out because ಬೆಳಿಗ್ಗೆ ಜಲ್ದಿ ಎದ್ದಿದ್ವಿ, ಸಿಕ್ಸ್ ಓ ಕ್ಲಾಕಿಗೆ ಎದ್ದಿದ್ವಿ, ರಾತ್ರಿ ಮಲ್ಕೊಳೋದು ಲೇಟ್ ಆಗಿತ್ತು. ಆ್ಯಂಡ್ ನನಗೆ ಫುಲ್ ಸುಸ್ತಾಗತ್ತಿತ್ತು, ಭಾಳ ತನಕ ನಿಂತ್ಕೊಳಕ್ಕೆ ಆಗ್ಬಲ್ತಿತ್ತು. ಅಂದರೂ ನಾನು ಫೋರ್ಸೆಬ್ಲಿ ಲೈಕ್ ಸ್ಮೈಲ್ ಕೊಡಾತಿದ್ದೆ, because ನನಗೆ ಫೋಟೋಸ್ ಬೇಕಿತ್ತು, ವೀಡಿಯೋಸ್ ಬೇಕಿತ್ತು. Like I pushed one hour ಫೋಟೋಶೂಟಿಗೆ dedicate ಮಾಡಿದ್ವಿ. ಲೈಕ್ ಕಂಪ್ಲೀಟ್ಲಿ ಭಾಳ ಅಂದ್ರೆ ಭಾಳ ಸುಸ್ತಾಗಿತ್ತು ನಂಗೆ. So yeah, behind the scenes ನೀವು ನೋಡ್ತಿರ್ಬೋದು. ನೆಕ್ಸ್ಟ್ ನಾನು ಡೆಫಿನೆಟ್ಲಿ ಸಿನಿಮ್ಯಾಟಿಕ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ.
ಆ್ಯಂಡ್ ನನ್ನ ಓವರ್ ಆಲ್ ಲುಕ್ ಹೆಂಗಾಗಿತ್ತು ಅಂತ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ನನಗಂತೂ ಸಾರಿ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು. ಭಾಳ ಚಂದ ಕಾಣತಿತ್ತು ನನ್ನ ಮ್ಯಾಲ, ಕಲರ್ ಆಗಿರ್ಬೋದು ಎದ್ದು ಕಾಣತಿತ್ತು. ಆ್ಯಂಡ್ ಇದೆಲ್ಲ ಸಿನಿಮೆಟಿಕ್ ಶಾರ್ಟ್ಸ್ ತೊಗೊಳತ್ತಿದ್ದ. ಮೆಹಂದಿ ನೋಡ್ಬೋದು, ಫುಲ್ ಕಲರ್ ಬಂದಿತ್ತು ಮೆಹಂದಿ. ಪ್ರೀವಿಯಸ್ ಡೇನ ಹಚ್ಕೊಂಡಿದ್ದೆ ನಾನು. ಸೊ ಯಾ, ಇದಾಗಿತ್ತು ನನ್ನ ಬೇಬಿ ಶವರ್ vlog. ಸೊ ಇದಕ್ಕಂತನ ನಾವು ಯು ಎಸ್ ಏಂತ್ರ ಇಂಡಿಯಾಗೆ ಬಂದು ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಲಾಸ್ಟಿಗೆ ನನ್ನ ಪೇರೆಂಟ್ಸ್ ಎಲ್ಲರೂ ಧಾರವಾಡಿಗೆ ಹೊಂಟಿದ್ರು. ನಾ ಒಂದು ಟೂ ಡೇಸ್ ಬೆಲ್ಗಮ್ದಾಗಿದ್ದ, ಆಮೇಲೆ ಧಾರವಾಡಿಗೆ ಹೋದೆ. Hope you guys enjoy the vlog. ಈ vlog ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ದಾಗ ಜಲ್ದಿ ಸಿಗೋಣ ಅಂತ. ಅಲ್ಲಿ ತನಕ ಎಲ್ಲರೂ ಮಜಾ ಮಾಡ್ಕೊತಿರ್ರಿ. Bye bye, take care all, and thank you for watching my vlogs.